ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಂದ್ರೆ ಈ ಟರ್ಮ್ಸ್ ಫಾರ್ ರೆಫರೆನ್ಸ್ ನಲ್ಲಿ ಪಾಯಿಂಟ್ ಫೈವ್ ಪಾಯಿಂಟ್ ಫೈವ್ ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಎಂಬ ಜಾತಿಗಳು ಕರ್ನಾಟಕ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿದ್ದು ಎರಡ್ ಸಾವಿರದ ಹನ್ನೊಂದರ ಜಾತಿ ಗಣತಿಯಲ್ಲಿ ಜಾತಿಯ ಜನಸಂಖ್ಯೆಯು ವಿವರ ಇರುತ್ತದೆ. ಆದರೆ ಸದರಿ ಜಾತಿಗಳಿಂದ ಉಪಜಾತಿಗಳು ಜನಸಂಖ್ಯೆಯು ವಿವರಗಳು ಇರುವುದಿಲ್ಲ. ಆದರೂ ಮೇಲ್ಕಂಡ ಮೂರು ಪದಗಳನ್ನು ಕೆಲವು ಪರಿಶಿಷ್ಟ ಜಾತಿಯ ಸಮುದಾಯದವರು ಸಾಮಾನ್ಯವಾಗಿ ಬಳಕೆ ಮಾಡಲಾಗುತ್ತಿದ್ದು, ಸದರಿ ಜಾತಿಗಳಿಗೆ ಸಂಬಂಧಿಸಿದ ಉಪಜಾತಿಗಳ ಜನಸಂಖ್ಯೆಯ ದತ್ತಾಂಶವನ್ನು ಸಂಗ್ರಹಿಸುವುದು. ಸುಪ್ರೀಂ ಕೋರ್ಟ್ ಕೇಳೋದು ಎಂಪರಿಕಲ್ ಡಾಟಾ ಅಂತ. ನಾವು ಹಿಂದೆಲ್ಲ ನಮ್ಮ ಗಮನಕ್ಕೆ ತಂದಿದ್ದೀವಿ. ಎಂಪರಿಕಲ್ ಡಾಟಾ ಅಂತ ಅಂದ್ರೆ ಪ್ರಾಯೋಗಿಕ ದತ್ತಾಂಶ ಅಂತ. ಯಾವುದು ತಲೆ ಎಣಿಕೆ ಮಾಡಿ ನಮ್ಗೆ ಅದ್ರದ್ದು ಸಂಖ್ಯೆನ ಕೊಡಿ ಅಂತ ಅದಲ್ಲ ಅದು. ಆದ್ರೆ ಇಲ್ಲೂ ಕೂಡ ನೋಡಿ, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅನ್ನಂತ ಪದಗಳನ್ನ ಬಳಸಿ, ಇದು ಯಾಕಂದ್ರೆ ಇದು ಮೂರು ಹೆಸರಿನಲ್ಲೂ ಕೂಡ ಶೆಡ್ಯೂಲ್ ಕ್ಯಾಸ್ಟ್ ಪಟ್ಟಿನಲ್ಲಿ ಜಾತಿಗಳಿವೆ, ಇದರಲ್ಲಿ ಬೇರ್ಪಡಿಸಬೇಕು ಅನ್ನಂತ ಒಂದು ಪಾಯಿಂಟ್ ಅನ್ನು ಹಾಕಿ ಮತ್ತಷ್ಟು ಗೊಂದಲಕ್ಕೆ ಡೈರೆಕ್ಷನ್ ಕೊಟ್ಟಿದೆ by way of terms for reference ಸರ್ಕಾರ ನಾಗಮೋಹನ್ ದಾಸ್ ಅವರ ಏಕ್ ಒನ್ ಮ್ಯಾನ್ ಕಮಿಷನ್ಗೆ. ಇದರಲ್ಲಿ ಏನ್ ಅರ್ಥ ಆಗುತ್ತೆ? ಇದು ಇದನ್ನು ಯಾವುದೇ ತರದ ನೀವು ತಲೆ ಎಣಿಕೆ ಅಂದ್ರೆ ಏನು ನಮ್ಮ ಸೆನ್ಸಸ್ ಅಲ್ಲಿ ಮಾಡ್ತೀವಿ, ಕಾನೂನಲ್ಲಿ ಯಾವ ಮಾನ್ಯತೆ ಇದೆ? Official census report is the legally enforceable document. Official census report is the legally enforceable document. ಇವರು ಈ ಮೂರು ಪದಗಳನ್ನ ಏನ್ ಬಳಸಿದ್ದಾರೆ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಇದನ್ನ ಇವರು ಲೆಕ್ಕ ಹಾಕ್ಲಿಕ್ಕೆ ಆಗಲ್ಲ, ಅದಕ್ಕೆ ಲೀಗಲ್ ಸ್ಯಾಂಕ್ಟಿಟಿನೂ ಇರೋದಿಲ್ಲ. ಯಾಕೆ ಇದನ್ನೊಂದು ಸೇರಿಸಿದರೆ ಮತ್ತೆ ಈ ಮಾದಿಗ ಸಮಾಜಕ್ಕೆ ತೊಂದರೆಗೆ ಸಿಕ್ಕಾಕ್ಲಿಕ್ಕೆ, ಮತ್ತೆ ತೊಂದರೆ ಮಾಡ್ಲಿಕ್ಕೆ, ಇವರು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೆ ಮಾಡ್ತಾರಂತ ಈ ಸರ್ಕಾರದ ಹುನ್ನಾರ ಅಂತಲೂ ಕೂಡ ಹೇಳ್ತೀವಿ. ಜೊತೆಗೆ ಇಲ್ಲಿ ನೋಡಿ, ಈ ಪ್ರೆಸ್ದು ಏನ್ ನಿನ್ನೆ ಕೊಟ್ಟಿದ್ದಾರೆ ಅಂತ ಹೇಳಿದೆ ನಿಮ್ಗೆ, ಜನಸಾಮಾನ್ಯರಿಂದ ಕೇಳೋದೇನು ಇವರು? ಸಲಹೆ ಅಂತೆ, ಆಕ್ಷೇಪಣೆ ಅಂತೆ, ಅಹವಾಲು ಅಂತೆ, ಹೇಳಿಕೆಗಳು, ದಾಖಲೆಗಳು ಇದ್ದಲ್ಲಿ. ಅರೆ, one man commission which is constituted, it has got all the power of a quasi judicial court. ನಿಮ್ಗೆ ಗೊತ್ತಿರಲಿ, ಕಮಿಷನ್ ಆಕ್ಟ್ ನಡಿನಲ್ಲಿ ಇದು ರಚನೆಗೊಂಡಿರುವಂತದ್ದು. ಇದು this is nothing but a quasi judicial court. And this ಕೋರ್ಟ್ಗೆ ಇವರ ಟರ್ಮ್ಸ್ ಫಾರ್ ರೆಫರೆನ್ಸ್ ಏನು ಹನ್ನೆರಡು ಹನ್ನೊಂದರಲ್ಲಿ ಕೊಟ್ಟಿದ್ದಾರೆ, ಎಲ್ಲ ಇಲಾಖೆಗಳು ಅವರಿಗೆ ಸಹಾಯ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಈ ಏನು ಕೇಳಿದರೆ ಈ ಮಾಹಿತಿಗಳು ಸರ್ಕಾರಿ ವಲಯದಲ್ಲಿ ಇರತಕ್ಕಂಥ ಮಾಹಿತಿ ತಾನೆ.
ಇದು ನೋಡಿ ಏನಿದೆ, ಮತ್ತೊಂದ್ಸರಿ ಕಾಸ್ಟ್ ಆಫ್ ರಿಪಿಟೇಷನ್ ಹೇಳ್ತೀನಿ. ಆಕ್ಷೇಪಣೆ, ಅಹವಾಲು, ಹೇಳಿಕೆಗಳು, ದಾಖಲೆಗಳು. ಆದ್ರೆ ಇಲ್ಲಿ ಮೊದಲನೇ ಲೈನ್ ಅಲ್ಲಿ ಕರ್ನಾಟಕ ರಾಜ್ಯದ ಶೈಕ್ಷಣಿಕ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿಯ ವಿವಿಧ ಉಪಜಾತಿಗಳು ಸೇರಿದವರ ಪ್ರಾತಿನಿಧ್ಯತೆ ಕುರಿತು ಇದೆ. It starts like this. ಈ ಪ್ರಾತಿನಿಧ್ಯ ಕುರಿತದನ್ನ ನಾವು ನೀವು ಕೊಡಕ್ಕಾಗತ್ತಾ? ನಾವು ನೀವು ಹೆಂಗ್ ಕೊಡಕ್ಕಾಗತ್ತೆ ಈ ಮಾಹಿತಿನ? ಈ ಎಂಪೈರಿಕಲ್ ಡಾಟಾ ಕಲೆಕ್ಟ್ ಮಾಡ್ಬೇಕಾಗಿರೋದು ಬ್ಯಾಕ್ವರ್ಡ್ ಅಂಡ್ ಮೋರ್ ಬ್ಯಾಕ್ವರ್ಡ್. ಈ ಕಮಿಷನ್ ಸರ್ಕಾರಿ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಯಾವ ಇಲಾಖೆಯಲ್ಲಿ ಯಾವ ಜಾತಿಯವರು ಎಷ್ಟೆಷ್ಟು ಸಂಖ್ಯೆಯಲ್ಲಿದ್ದಾರೆ, ಯಾವ್ಯಾವ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂತೆ ಎಷ್ಟಿದ್ದಾರೆ, ಯಾವ್ದು ಗೌರ್ಮೆಂಟ್ ಏಡೆಡ್ ಸ್ಕೂಲ್ನಲ್ಲಿ ಎಷ್ಟೆಷ್ಟಿದ್ದಾರೆ, ಪ್ರೈವೇಟ್ ಅಲ್ಲದೆ ಗೌರ್ಮೆಂಟ್ ಅಂಡರ್ ಇರುವಂತ ಎಲ್ಲಾ ಸಂಸ್ಥೆಗಳಲ್ಲೂ ತಗೊಳ್ಬೇಕಾಗಿರುವಂತ ಮಾಹಿತಿ. ಈ ಮಾಹಿತಿನ ನಾವು ನೀವು ಹೆಂಗೆ ಕೊಡಕ್ಕಾಗತ್ತೆ ಆಯೋಗಕ್ಕೆ? ಇದು ಕೂಡ ಒಂದು ಡಿಲೇ ಟ್ಯಾಕ್ಟಿಕ್ಸ್ಗೆ ಮಾಡ್ತಾ ಇರೋಂತ ಒಂದು ಷಡ್ಯಂತ್ರ ಸರ್ಕಾರ ಮಾಡ್ತಾ ಇರೋಂಥದ್ದು. ಯಾಕಂದ್ರೆ ನಾಗಮೋಹನ್ ದಾಸ್ ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ, ಆದ್ರೆ ನಾಗಮೋಹನ್ ದಾಸ್ ಅವರು ಏನ್ ಮಾಡ್ಬೇಕು ಅಂತ ಹೇಳ್ಬೇಕಾಗಿರೋಂಥದ್ದು ಸರ್ಕಾರ ತಾನೇ. ಅಲ್ಲೂ ಕೂಡ ದಿಕ್ ತಪ್ಪಿಸಂತ ಒಂದು ಕೆಲಸನ ಸರ್ಕಾರ ಮಾಡಿದೆ. ಹಾಗಾಗಿ ನಾವು ಈ ಜಡ್ಜ್ಮೆಂಟ್ ಬಂದ ನಂತರ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು Supreme Court headed by ex Chief Justice of India D Y Chandrachud ಅವ್ರದ್ದು ಏನ್ ಬಂತು, ನಾವು ಮೂರನೇ ತಾರೀಕಿಗೆ ಇಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ವಿ ನಿಮ್ಮ ಮುಂದೆ. ಒಂದನೇ ತಾರೀಕು ಜಡ್ಜ್ಮೆಂಟ್ ಬಂತು, ಮೂರನೇ ತಾರೀಕು ನಿಮ್ಮ ಮುಂದೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ವಿ. ಈ ಹೋರಾಟನ ಒಳ ಮೀಸಲಾತಿ ಜಾರಿಯಾಗ ತನಕನೂ ನಮ್ಮ ವೇದಿಕೆ ಮಾಡೇ ಮಾಡ್ತೀವಿ, ಆ ದಡ ಮುಚ್ಚೆ ಮುಟ್ಟಿಸ್ತೀವಿ ಅಂತ ಹೇಳ್ತಾ ಮತ್ತೊಂದ್ಸರಿ ಸರ್ಕಾರ ಏನು ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ ಹೇಳಿದೆ ನಾನು ನಿಮ್ಗೆ, ಕ್ಯಾಬಿನೆಟ್ ಮೀಟಿಂಗ್ ಇಪ್ಪತ್ತೆಂಟು ಹತ್ತಕ್ಕಾಗುತ್ತೆ, ಇದು ಇಪ್ಪತ್ತೊಂಬತ್ತನೇ ತಾರೀಕು ನಾನು ನಿಮ್ಗೆ ಹೇಳಿದೆ. ಆವತ್ತಿನ ದಿನ ಎಚ್ ಕೆ ಪಾಟೀಲ್ ಹೇಳ್ತಾರೆ, ಯಾವುದೇ ತರದ ಕೆಲಸ ಕಾರ್ಯಗಳು ಹೊಸ ನೋಟಿಫಿಕೇಶನ್ ಈ ದಿನದಿಂದ ಯಾವುದೂ ಮಾಡಲ್ಲ ಅನ್ನಂಥದ್ದು. ಸರ್ಕಾರ ಏನಾದ್ರು ಮಾಡಿದ್ರೆ ಅದನ್ನ ರದ್ದು ಮಾಡಬೇಕು ಅನ್ನೋಂಥದ್ದು ಆಗ್ರಹ ಮಾಡ್ತೀವಿ ಇದರಿಂದ, ಈ ಒಂದು ಪತ್ರಿಕಾಗೋಷ್ಠಿ ಮುಖೇನ. ಎರಡನೇದು, ಈ ಮೂರು ತಿಂಗಳ ಒಳಗಡೆ ಸರ್ಕಾರ ಜಾರಿ ಮಾಡ್ಲಿಲ್ಲ ಅಂದ್ರೆ ಯಾವಾಗಿಂದ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ತಿಂಗಳು, that means January twenty eight two thousand twenty five ಜಾರಿ ಮಾಡ್ಲಿಲ್ಲ ಅಂತ ಅಂದ್ರೆ ನೆಕ್ಸ್ಟ್ ಈ ಸರ್ಕಾರನ ವಜಾ ಮಾಡಿ ಅನ್ನಂತಂದ್ರೆ, ಯಾಕೆ ಅಂತ ಅಂದ್ರೆ ನಿಮಗೆ ಗೊತ್ತಿದೆ, when you take oath as a minister, you take oath to uphold the law of the land. ಈ ದೇಶದ ಕಾನೂನನ್ನ ರಕ್ಷಣೆ ಮಾಡ್ತೀನಿ ಅಂತಾನೆ ನೀವು ಓತ್ ತಗೊಳ್ಳೋಂಥದ್ದು. Supreme Court judgment is nothing but law of the land. ಇಪ್ಪತ್ತ ಎಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನಾದ್ರೂ ಇವ್ರು ಅಷ್ಟರೊಳಗಡೆ ಜಾರಿ ಮಾಡಲಿಲ್ಲ ಅಂತಂದ್ರೆ ನಮ್ಮ ವಕೀಲರ ನಿಯೋಗ ಕರ್ನಾಟಕ ರಾಜ್ಯದ ರಾಜ್ಯಪಾಲರನ್ನ ಭೇಟಿ ಮಾಡಿ ಈ ಸರ್ಕಾರ ಕಾನೂನಿನ ರಕ್ಷಣೆ ಮಾಡ್ತಿಲ್ಲ, ಕಾನೂನು ಪಾಲನೆ ಮಾಡ್ತಾ ಇಲ್ಲ ಅಂತ ಹೇಳಿ ಈ ಸರ್ಕಾರನ ವಜಾ ಮಾಡಿ ಅನ್ನಂತ ಒಂದು ದೂರನ್ನು ಕೊಟ್ಟು ಆಗ್ರಹವನ್ನು ಮಾಡ್ತೀವಿ ಅಂತ ನಿಮ್ಮ ಮುಖೇನ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ, ಇನ್ನ ಮಿಕ್ಕಿದ ವಿಚಾರನ ನಮ್ಮ ಶಿವಕುಮಾರ್ ಅವರು ಮಾತಾಡ್ತಾರೆ, ಅದಾದ ನಂತರ ನರಸಯ್ಯನವರು ಮಾತಾಡ್ತಾರೆ.
ಸರ್, ಈಗ ನೀವು ಎಂಪಿರಿಕಲ್ ಅಲ್ಲ ಅಲ್ಲ ಎಂಪಿರಿಕಲ್ ಡೇಟಾ ಸಂಗ್ರಹ ಮಾಡಬೇಕು ಅಂತ ಹೇಳಿ.
ಮುಗಿಸ್ಬಿಡ್ಲಿ ಅಲ್ಲ, ಇದು ಮುಗಿಸೋದು ಬೇಡವಾ ಹೇಳಿ.
ಅಲ್ಲ, ಒಂದು ನಿಮಿಷ ಹೇಳ್ಬಿಡ್ತೀನಿ, ಆಮೇಲೆ ಮಾತಾಡಿ. ಈಗ ಮುನಿಯಪ್ಪ ಅವ್ರದ್ದು ಆದಿ ಕರ್ನಾಟಕ ಅಂತಿದೆ, ಅವರು ಮಾದಿಗ ಸಮುದಾಯಕ್ಕೆ ಸೇರ್ತಾರೆ. ಇವರು ಪರಮೇಶ್ವರ್ ಅವ್ರದ್ದು ಆದಿ ದ್ರಾವಿಡ ಅಂತಿದೆ, ಅವರು ಬಲಗೈ ಸಮುದಾಯಕ್ಕೆ ಸೇರ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಇಂಥದ್ದು ಬಹಳಷ್ಟು ಗೊಂದಲಗಳಾಗಿದೆ. ಹಾಗಾಗಿ ಅದನ್ನ ಪರಿಶೀಲನೆ ಮಾಡಿ ಅದನ್ನ ಕರೆಕ್ಟಾಗಿ ಮಾಹಿತಿ ಸಂಗ್ರಹಿಸಿಕೊಡಿ.
ಇರೋಂಥ ಪ್ರಶ್ನೆ, ಪ್ರಸ್ತುತ ಗೊಂದಲ ಮಾಡಕ್ಕೆ ಉಪಯೋಗಿಸ್ತಾರ ಅಸ್ತ್ರನೇ ಅಲ್ಲ.
ಅಲ್ಲ ಅಲ್ಲ ಸರ್, ಈಗ ಈಗ ಅದಾಗಿದೆ.
ನೀವು ಕೇಳಿರೋ ಪ್ರಶ್ನೆ ಅಲ್ಲಲ್ಲ, ಉತ್ತರ ಕೊಡ್ತೀನಿ, ಉತ್ತರ ಕೊಡ್ತೀನಿ. ನೀವು ಕೇಳಿರೋಂಥ ಪ್ರಶ್ನೆ, ಒಳ ಮೀಸಲಾತಿ ವಿರೋಧಿಗಳು ಒಳ ಮೀಸಲಾತಿ ಜಾರಿ ಆಗ್ಬಾರ್ದು ಅಂತ ಉಪಯೋಗಿಸ್ತಾರಂತ ಅಸ್ತ್ರಗಳು ಯಾಕೆ ಅಂತ ಕೇಳಿ. ಸುಪ್ರೀಂ ಕೋರ್ಟ್ ಹೇಳಿರೋಂಥದ್ದು ಎಂಪರಿಕಲ್ ಡಾಟಾ ಕೊಡಿ ಅಂತ.
ಅಲ್ಲ, ಅದೇ ನಿಗದಿ ಮಾಡಿಲ್ವಲ್ಲ ಅವರು.
ಅದ್ ಅದೇ ನಿಮಗೆ ಎಂಪರಿಕಲ್ ಡಾಟಾ ಅಂತ ಅಂದ್ರೆ it has got no relevance to population strength ಅಂತ ಅಲ್ಲ ಅದರ ಅರ್ಥ. ಯಾವ್ಯಾವ ಸಮಾಜಗಳು ಎಷ್ಟೆಷ್ಟು ಹಿಂದೆ ಇದೆ, ಯಾವ್ಯಾವ ಮುಂದೆ ಇದೆ ಅನ್ನೋಂಥದ್ದು. ಪಾಪ್ಯುಲೇಷನ್ ಅನ್ನೋದು ಒನ್ ಆಫ್ the ಅಂಗ. ಸದಾಶಿವ ಆಯೋಗದಲ್ಲಿ ಎರಡು ಸಾವಿರದ ಹನ್ನೊಂದರ ಪಾಪ್ಯುಲೇಷನ್ ಸೆನ್ಸಸ್ ಡೀಟೇಲ್ಸ್ ಕೂಡ ತಗೊಂಡಿದ್ದಾರೆ, ಎಲ್ಲ ಎಂಪರಿಕಲ್ ಡಾಟಾನು ತಗೊಂಡಿದ್ದಾರೆ. ನೀವು ಕೇಳಿದ್ರಿ, ಎಲ್ಲ ನಾವಿದೀವಿ, ನಾವೆಲ್ಲ ಮಾದಿಗ ಸಮಾಜ, ಇನ್ನೊಂದು ಸಮಾಜಕ್ಕೆ ಯಾರು ಸೇರೋರು ಎಲ್ಲರೂ ಸಹ ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಮಾದಿಗರು, ಹೊಲೆಯರು, ಇನ್ನಿತರ ಯಾವ ಜಾತಿಗಳಿದೆ ಎಲ್ಲರಿಗೂ ಕೊಟ್ಟಿರೋದು ಆದಿ ಕರ್ನಾಟಕ ಅಂತ ಎಲ್ರಿಗೂ ಕೊಟ್ಟಿರೋಂಥದ್ದು. ಅದು ನೀವು ಯಾವಾಗ ಬಗೆಹರಿಸ್ಬೇಕು? ಈಗ ನೆಕ್ಸ್ಟ್ ಇಯರ್ ಬರುತ್ತೆ ಸೆನ್ಸಸ್, ನ್ಯಾಷನಲ್ ಸೆನ್ಸಸ್. ಅಲ್ಲಿ ನೀವು ಅದನ್ನ ತಗೊಂಡು ಈ ವಿಚಾರನ ಅಲ್ಲಿ ವ್ಯತ್ಯಾಸ ಆದ್ರೆ ಮತ್ತೆ ಬದಲಾವಣೆ ಮಾಡಿ.
ಅಲ್ಲಲ್ಲ ಸರ್, ನೀವು ಈಗ ಹೆಂಗೆ?
ಇದೆಯಲ್ಲ ಸರ್, ಯಾರು ಹೇಳಿದ್ರು ಸರ್
ಅಲ್ಲ ಸರ್, ಸದಾಶಿವ ಆಯೋಗ ಎಲ್ಲಿ ಸ್ವೀಕರಿಸಿದ್ರು ಅವರು? ಎಲ್ಲಿ ಸದಾಶಿವ ಆಯೋಗದ ವರದಿಯಲ್ಲಿ ಏನಿದೆ ಅನ್ನೋದನ್ನೇ ಬಹಿರಂಗ ಪಡಿಸ್ಲಿಲ್ಲ. ಮಾಧುಸ್ವಾಮಿ ನೇತೃತ್ವದ ಸಬ್ ಕಮಿಟಿ.
ರಿಪೋರ್ಟ್ ಎಲ್ಲ ನೀವೇನ್ ಕೇಳಿದ್ರದು?
ಅಲ್ಲ ಸರ್, ಮಾಧುಸ್ವಾಮಿ ಮಾಧುಸ್ವಾಮಿ ರಿಪೋರ್ಟ್ ಪ್ರಕಾರ, ಒಂದು ನಿಮಿಷ, ಸದಾಶಿವ ಆಯೋಗದ ವರದಿ.
ಒಂದ್ ನಿಮಿಷ ತಾಳಿ. Swami report, page number five, point number three ಏನ್ ಹೇಳುತ್ತೆ ಅಂದ್ರೆ, A J Sadashiva Commission of Enquiry was constituted to ascertain the status of the scheduled caste S Cs in the state. However, the cabinet subcommittee has recommended as per para one, which includes the issues dealt by Sadashiva Commission, and the cabinet has approved the cabinet subcommittee recommendation. Hence, the recommendation of A J Sadashiva Commission is no.